ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಊರಿಗೆ ಹೋಗಿದ್ದೆ. ಊರಿಂದ ಬಂದಮೇಲೆ ಸ್ವಲ್ಪ ಬಾಯಲ್ಲಿ ಹುಣ್ಣ ಆಗ್ಬಿಟ್ಟಿತ್ತು, ಮಾತಾಡೋದಕ್ಕೆ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ, ಮಾತಾಡೋದಕ್ಕಾಗಲ್ಲ ಅಂತೇಳಿ. ಇನ್ನು ಇವತ್ತು ರಾಘುದು ಬರ್ಡೇ, ಹಾಗಾಗಿ ತರಕಾರಿ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿ ತರಕಾರಿ ಎಲ್ಲ ತೊಗೊಬಂದಿದ್ದೀನಿ. ಫ್ರೆಶಾಗಿ ಸಿಗುತ್ತೆ ಬೆಳಗ್ಗೆ ಟೈಮ್ ಹೋದರೆ ಅಂತೇಳಿ ತೊಗೊಬಂದೆ. ಇವಾಗ ಜಾಮೂನ್ ಪ್ಯಾಕೆಟು ಕೂಡ ತೊಗೊಬಂದಿದ್ದೀನಿ. ಹಾಗೆ ಜಾಮೂನು ಮತ್ತು ಇದು ಮೊಸರು ಬಜ್ಜಿ ಪಲಾವ್ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗೆಯೇ ಯಾವುದೇ ವಿಡಿಯೋ ಮಾಡ್ಕೊಳ್ಳಿಲ್ಲ, ಎಲ್ಲ ಕೆಲಸ ಎಲ್ಲ ಮುಗಿದ್ಮೇಲೆ ಈಗ ಪಲಾವ್ ಓಪನ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಹಾಗೆ ಈ ಕಡೆ ಇರೋದ್ರಲ್ಲಿ ಜಾಮೂನ್, ಗುಲಾಬ್ ಜಾಮೂನ್ ಮಾಡಿದ್ದೀನಿ. ಇದು ಪ್ಯಾಕ್ 2 ಬರುತ್ತಲ್ಲ, ಹಾಗಾಗಿ 2 ಪ್ಯಾಕೆಟ್ ತೊಗೊಬಂದಿದ್ದೆ. ಒಂದನ್ನು ಮಾಡಿಬಿಟ್ಟು ಒಂದನ್ನು ಹಾಗೆ ಇಟ್ಟಿದ್ದೀನಿ. ಅದ್ರದ್ದು ವೀಡಿಯೋನೇ ಮಾಡ್ಕೊಂಡಿಲ್ಲ ನಾನು, ಮರ್ತೋಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ವೆಜಿಟೇಬಲ್ ಪಲಾವು ಗ್ರೀನ್ ಕಲರಲ್ಲಿ ಮಾಡಿದ್ದೀನಿ. ಶ್ರಾವಣಿನ ಬರ್ಡೇ ಇನ್ನೊಂದು 3 ಡೇಸಲ್ಲಿದೆ. ಅವಳಿಗೂ ಕೂಡ ಪಲಾವ್ ಅಂದರೆ ಇಷ್ಟ. ಆವಾಗ ರೆಡ್ ಕಲರ್ ಪಲಾವ್ ಮಾಡೋಣ ಅಂತೇಳಿ ಇವತ್ತು ಗ್ರೀನ್ ಕಲರ್ನ ಮಾಡಿದ್ದೀನಿ. ಅದ್ರ ಜೊತೆಗೆ ಮೊಸರು ಬಜ್ಜಿ ಕೂಡ ಮಾಡಿದ್ದೀನಿ. ಮೊಸರು ಬಜ್ಜಿ ಅಂದರೆ ನಮ್ಮ ಶ್ರಾವಣಿಗೆ ನನಗೆ ತುಂಬ ಇಷ್ಟ, ರಾಘುಗೇನು ಅಷ್ಟು ಇಷ್ಟ ಆಗಲ್ಲ. ಅವರು ಬರೀ ಪಲಾವನ್ನೇ ಜಾಸ್ತಿ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಅವ್ರಿಗೂ ಕೂಡ ಪಲಾವ್ನ ಕೊಟ್ಟು ಈಗ ಶ್ರಾವಣಿ ಸ್ಕೂಲಿಗೆ ರೆಡಿ ಆಗ್ತಿದ್ದಾಳೆ. ಅವಳಿಗೂ ಕೂಡ, ಅವಳಿಗೆ ಪಲಾವ್ ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ಬೇಗನೆ ರೆಡಿಯಾಗಿ ಬಂದ್ಬಿಡ್ತಾಳೆ. ಆ ಸ್ಮೆಲ್ಲಿಗೇನೆ ಅಮ್ಮ ಏನು ಮಾಡ್ತಿದ್ದೀರಾ, ಅಮ್ಮ ಏನು ಮಾಡ್ತಿದ್ದೀರಾ ಅಂತಲೇ ಕೇಳ್ತಿರ್ತಾಳೆ ಯಾವಾಗ್ಲೂ. ಇನ್ನು ಅವಳಿಗೆ ಮೊಸರು ಬಜ್ಜಿ ಮಾಡಿರೋದಂತೂ ತುಂಬಾ ಇಷ್ಟ. ಹಾಗಾಗಿ ಇವಾಗ ಎಕ್ಸಾಮ್ ನಡೀತಿರೋದ್ರಿಂದ ಹಾಫ್ ಡೇ, ಅವಳಿಗೇನು ಲಂಚ್ ಬಾಕ್ಸ್ ಇಲ್ಲ, ಹಾಗಾಗಿ ಇಲ್ಲೇನೆ ತಿನ್ಕೊಂಡು ಹೋಗ್ತಾಳೆ. ಈ ಬಾಯ್ ಬಿಟ್ಟು ಹೇಳ್ಬಿಟ್ಟು ಹೋಗಿರ್ತಾಳೆ, ಅಮ್ಮ ಮಧ್ಯಾಹ್ನಕ್ಕೂ ನನಗೆ ಬಾತೆ ಮಡಗಿರು ಅಂತ. ಅವಳಿಗೆ ಅನ್ನ ಸಾಂಬಾರು ಅಷ್ಟು ಇಷ್ಟ ಆಗಲ್ಲ, ಈ ಥರ ತಿಂಡಿಗಳಾದರೆ ಸ್ವಲ್ಪ ಇಷ್ಟ ಆಗುತ್ತೆ. ಯಾವುದೇ ಸಾಂಬಾರಾದ್ರೂ ಅವಳು ಅಷ್ಟೇನು ಇಷ್ಟಪಟ್ಟು ತಿನ್ನಲ್ಲ. ಅವಳಿಗೆ ಏನಿದ್ರು ನಾಷ್ಟಗಳೇ ಇಷ್ಟ ಆಗೋದು ಜಾಸ್ತಿ. ಇನ್ನು ಸ್ಕೂಲಿಂದ ಎಲ್ಲ ಬಂದಮೇಲೆ ಸಾಯಂಕಾಲ ಒಂದು ಹಾಫ್ ಕೆ ಜಿದು ಒಂದು ಕೇಕ್ ತರೋಣ ಅಂತೇಳಿ ನಾನು ಶ್ರಾವಣಿ ಇಬ್ಬರನ್ನು ನಡ್ಕೊಂಡೋಗಿ ತೊಗೊಬಂದ್ವಿ. ಅವ್ರಿಗೇನು ಅಷ್ಟು ಇಷ್ಟ ಆಗಲ್ಲ ಕೇಕೆಲ್ಲ ಕಟ್ ಮಾಡೋದು. ಶ್ರಾವಣಿನ ಬಲವಂತಕ್ಕೆ ಅಂತೇಳಿ ತೊಗೊಬಂದೆ ಒಂದು ಹಾಫ್ ಕೆ ಜಿದು. ಇರೋದೇ 3 ಜನ ಅಲ್ವಾ, ಹಾಗಾಗಿ ಇನ್ನು ಅವರು ಅಂಗಡಿಗೆ ಹೋಗಿ ಬರೋದು ಲೇಟ್ ಆಗಿಬಿಡುತ್ತೆ ಅಂತೇಳಿ ಫಸ್ಟೇ ಅಂಗಡಿಗೆ ಹೋಗೋಕ್ಕೂ ಮುಂಚೆನೇ ಕೇಕ್ನ ಕಟ್ ಮಾಡಿಸ್ತಾ ಇದ್ದೀವಿ. ಅಂದರೆ ಸಾಯಂಕಾಲ ಒಂದು 5:30 5:45 ಹಂಗೇನೆ. ಹಾಗಾಗಿ ಅವರೇನು ಹೊಸ ಬಟ್ಟೆ ತೊಗೋಬೇಕು, ಸೆಲೆಬ್ರೇಷನ್ ಮಾಡಬೇಕು, ಆ ಥರದ್ದೆಲ್ಲ ಏನು ಜಾಸ್ತಿ ಇಲ್ಲ. ನಮ್ಮ ಮನೇಲಿ ಶ್ರಾವಣಿಗೆ ಸ್ವಲ್ಪ ಕ್ರೇಜ್ ಜಾಸ್ತಿ, ಯಾಕಂದರೆ ಬರ್ಡೇಗಳಲ್ಲಿ ಕೇಕ್ ಕಟ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತೇಳಿ.
ಲೆಟರ್ ಎಲ್ಲ ಬರ್ದು ಕೊಡೋದು ಆ ಥರದ್ದೆಲ್ಲ ಮಾಡ್ತಿರ್ತಾಳೆ ಶ್ರಾವಣ್ಯ. ಹಾಗಾಗಿ ಒಂದು ಹಾಫ್ ಕೆಜಿ ಕೇಕ್ ತೊಗೊಬಂದು 3 ಜನನೂ ಕಟ್ ಮಾಡಿ ತಿಂದಿದ್ದಾಯಿತು. ಇನ್ನು ರಾಗುದ ಬರ್ಡೇ ಆಗಿ ಒಂದು 3 ಡೇಸ್ಗೆ ಶ್ರಾವಣ್ಯಂದು ಬರ್ಡೇ. ಇವತ್ತು ಶ್ರಾವಣ್ಯನ ಬರ್ಡೇ ಆಗಿರೋದ್ರಿಂದ ಅವಳು ರಾತ್ರಿ ಕೇಳ್ತಾನೇ ಇದ್ಲು, ಅಮ್ಮ ಹೊಸದು ಕ್ಲಿಪ್ ಕೊಡಿಸಿ ಮತ್ತು ಕೈಗೆ ಏರ್ ಬ್ಯಾಂಡ್ ಹಾಕೋತಾರಲ್ಲ ಆ ಥರದ್ದೆಲ್ಲ ಕೊಡಿಸಿ ಕೊಡಿಸಿ ಅಂತ. ನಾನು ರೇಗ್ಬಿಟ್ಟಿದ್ದೆ, ನೀನೊಬ್ಳು ಬರ್ಡೇಗೇನೆ ಇಲ್ಲಾಂದ್ರೂ ಇಷ್ಟೊಂದು ಖರ್ಚು ಮಾಡಿಸ್ತೀಯಾ, ಏನಕ್ಕೆ, ಏನು ಬೇಡ ಹೋಗು, ಇರೋದನ್ನೇ ಹಾಕೊಂಡೋಗು ಅಂತೇಳಿ. ಅವಳು ಗೊತ್ತಿಲ್ದಂಗೆ ಹೋಗಿ ಹೊಸ ಕ್ಲಿಪ್ಪು ಮತ್ತು ರಿಬ್ಬನ್ಸ್ ಎಲ್ಲ ತೊಗೊಬಂದಿದ್ದೆ, ಅದನ್ನೇ ಕೊಡ್ತಿದ್ದೀನಿ ಅವಳಿಗೆ. ಅವಳಿಗೆ ಈ ಥರ ಸರ್ಪ್ರೈಸಾಗಿ ಗಿಫ್ಟ್ ಕೊಡೋದು ಅಂದರೆ ತುಂಬ ಇಷ್ಟ. ಆಮೇಲೆ ಸರ್ಪ್ರೈಸಾಗೆ ಮಿಡ್ ನೈಟಲ್ಲಿ ಕೇಕ್ ಕಟ್ ಮಾಡಿಸ್ಬೇಕು ಆ ಥರದ್ದೆಲ್ಲ ಹೇಳ್ತಿರ್ತಾಳೆ. ಹೋದ ವರ್ಷ ನಾವು ಊರಲ್ಲಿದ್ವಿ, ಹಾಗಾಗಿ ಮಿಡ್ ನೈಟೇ ಕೇಕ್ ಕಟ್ ಮಾಡಿಸಿದ್ವಿ. ಹಾಗಾಗಿ ಈ ಸಲ ಅವಳು ಹೇಳಿದ್ಲು, ಕೇಕ್ ಏನು ಬೇಡ ನನಗೆ, ನಾನು ಕೇಳಿದ ಕಡೆ ಬಟ್ಟೆ ಕೊಡಿಸಿ ಮತ್ತು ಒಂದು ನಾನು ಕೇಳಿದ ಕಡೆ ಊಟ ಕೊಡಿಸಿ ಅಂತೇಳಿ ಕೇಳಿದ್ಲು. ಎಲ್ಲರನ್ನೂ ಕರೆದು ಕೇಕೆಲ್ಲ ಕಟ್ ಮಾಡೋದು ಅಷ್ಟೇನು ಬೇಡ ಅಂತ. ಹಾಗಾಗಿ ನಾವು ಕೂಡ ಅವಳು ಕೇಳಿದ ಕಡೆನೇ ಬಟ್ಟೆ ಎಲ್ಲ ಕೊಡಿಸಿದ್ದೀವಿ. ನಿನ್ನ ಊಟ ಒಂದು ಕೊಡಿಸ್ಬೇಕಂತೆ ಅವಳಿಗೆ. ಈ ಥರ ಕೈಗೆ ಹಾಕೊಳ್ಳೋದು ಈಗ ಫ್ಯಾಷನ್ ಆಗಿದೆ ಅಲ್ವಾ, ಹಾಗಾಗಿ ಕೈಗೆ ಹಾಕೊಳ್ಳೋ ಅಂಥದ್ದನ್ನ ಕೊಡಿಸಿ ಕೊಡಿಸು ಅಂತ ಕೇಳ್ತಿದ್ಲು ರಾತ್ರಿ. ನಾನೇ ಬೈದು ಮಲ್ಗು, ಬೇಡ ಹೋಗು ಅಂತ ಹೇಳ್ಬಿಟ್ಟು ಸುಮ್ಮನಿಸ್ಬಿಟ್ಟು ಅವಳು ಗೊತ್ತಿಲ್ದಂಗೆ ತೊಗೊಬಂದು ಕೊಟ್ಟೆ. ಸಖತ್ ಖುಷಿ ಪಡ್ತಿದ್ದಾಳೆ. ಇನ್ನು ಶ್ರಾವಣಿ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಪಕ್ಕದ ಮನೆ ದಕ್ಕು ಬಂದು ಶ್ರಾವಣಿಗೆ ವಿಶ್ ಮಾಡ್ತಿದ್ದಾನೆ. ಅವತ್ತು ಕೂಡ ರಾಘು ಬರ್ಡೇ ದಿನನೂ ಬೆಳಗ್ಗೆನೆ ಬಂದಿದ್ದ, ಬಟ್ ರಾಘು ಇರಲಿಲ್ಲ, ಎದ್ದು ಹೊರ್ಟೋಗ್ಬಿಟ್ಟಿದ್ರು ಅಂತೇಳಿ ಇವತ್ತು ಶ್ರಾವಣಿ ಸಿಕ್ಕಿದ್ದಾಳೆ, ವಿಶ್ ಮಾಡ್ತಿದ್ದಾಳೆ. ಇನ್ನು ರಾಘು ಬರ್ಡೇಲಿ ನಾನು ಗ್ರೀನ್ ಕಲರಲ್ಲಿ ಪಲಾವ್ ಮಾಡಿದ್ದೆ, ಇವತ್ತು ರೆಡ್ ಕಲರಲ್ಲಿ, ಅಂದರೆ ಹಸಿರು ಮೆಣಸಿನ್ಕಾಯಿ ಹಾಕಲ್ಲ, ಒಣ ಮೆಣಸಿನ್ಕಾಯಿ. ಅದರಲ್ಲೂ ಶ್ರಾವಣಿಗೆ ಈ ಥರ ಕಾಬಲ್ ಕಡಲೆ ಹಾಕಿ ಮಾಡೋದ್ರಂತೂ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ರಾತ್ರಿನೇ ನೆನೆಸಿಟ್ಟಿದ್ದೆ ಕಾಬಲ್ ಕಡಲೆನ, ಅದು ಹಾಕಿ ಒಂದು ಒಳ್ಳೆ ಪಲಾವ್ ಮಾಡೋಣ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ ಕಾಬಲ್ ಕಡಲೆ. ಮತ್ತು ನೀವು ತರಕಾರಿ ಏನೂ ಹಾಕೋದು ಬೇಡ, ಕಾಬಲ್ ಕಡಲೆ ಮತ್ತು ಆಲೂಗೆಡ್ಡೆ ಹಾಕಿ ಮಾಡಿದ್ರು ಕೂಡ ಟೊಮೊಟೊ ಬಾತ್ ಮಾಡ್ತೀವಲ್ಲ ಅದಕ್ಕೆ ಇದನ್ನ ಹಾಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ನಾನು ಅವಾಗವಾಗ ಕಾಬಲ್ ಕಡಲೆನೂ ಕೂಡ ಯೂಸ್ ಮಾಡ್ಕೊತೀನಿ. ನಾನು ಯಾವಾಗಲೂ ಅಷ್ಟೇ ಪಲಾವ್ ಮಾಡುವಾಗ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ರೆ 1 ಟೇಬಲ್ ಸ್ಪೂನ್ ತುಪ್ಪನ ಹಾಕಿ ಮಿಕ್ಸಲ್ಲಿ ನಾನು ಬಾತ್ನ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲರೂ ಹೇಗೆ ಮಾಡ್ತೀರಾ? ಬರೀ ಎಣ್ಣೆಲಿ ಮಾಡ್ತೀರಾ ಅಥವಾ ತುಪ್ಪನೂ ಹಾಕಿ ಮಾಡ್ತೀರಾ? ನಾರ್ಮಲಾಗಿ ನಮ್ಮ ಮನೇಲಿ ತುಪ್ಪನ ಡೈರೆಕ್ಟಾಗಿ ಹಾಕೊಂಡು ತಿನ್ನೋದು ಕಡಿಮೆ, ಹಾಗಾಗಿ ಈ ಥರ ಒಗ್ಗರಣೆಗಳಿಗೆ ಜಾಸ್ತಿ ನಾನು ಯೂಸ್ ಮಾಡ್ಕೊತೀನಿ. ಇನ್ನು ಇದ್ರ ಜೊತೆಗೆ ಶಾವಿಗೆ ಪಾಯಸನೂ ಕೂಡ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇವತ್ತು ಅಷ್ಟೇ ಎಕ್ಸಾಮ್ ನಡೀತಿದೆ ಅಲ್ವಾ, ಹಾಫ್ ಡೇ ಅವಳಿಗೆ. ಇನ್ನು ಪಕ್ಕದಲ್ಲೇ ಸ್ವಲ್ಪ ಶಾವಿಗೆ ಪಾಯಸನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಶ್ರಾವಣಿಗೆ ಸ್ವೀಟ್ ಎಲ್ಲ ಏನು ಅಷ್ಟು ಇಷ್ಟ ಇಲ್ಲ, ಅದರಲ್ಲೂ ಬೆಳಗ್ಗೆ ಟೈಮ್ ಕೊಟ್ಟರೆ ಅಷ್ಟೊಂದೆಲ್ಲ ಇಷ್ಟಪಡಲ್ಲ. ನಾನು ಏನು ಜಾಸ್ತಿ ಮಾಡ್ತಾಯಿಲ್ಲ, ಸ್ವಲ್ಪ ಎಲ್ಲರಿಗೂ ಒಂದೊಂದು 3-3 ಸ್ಪೂನು 4-4 ಸ್ಪೂನ್ ಆಗುವಷ್ಟೇ ಮಾಡ್ತಾ ಇರೋದು, ತುಂಬ ಏನು ಜಾಸ್ತಿ ಮಾಡ್ತಾಯಿಲ್ಲ. ಹಾಗಾಗಿ ಒಂದು ಕಡೆ ಬಾತ್ ಮಾಡ್ಕೊತಾ ಇದ್ರೆ ಒಂದು ಕಡೆ ನಾನು ಶಾವಿಗೆ ಪಾಯಸನ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಶ್ರಾವಣ್ಯ ದೇವ್ರ ದೀಪ ಹಚ್ಚೋದಿಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಿದ್ದಾಳೆ. ನಾನು ಬೆಳಗ್ಗೆನೇ ಎದ್ದು ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಕೊಟ್ಟಿದ್ದೀನಿ. ಹಾಗಾಗಿ ಪೂಜೆ ಮಾಡಿಬಿಟ್ಟು ಹೋಗಲಿ ಅಂತೇಳಿ ಮಾಡ್ತಾಯಿದ್ದೀನಿ. ಇವತ್ತು ಯಾವುದೇ ದೇವಸ್ಥಾನಕ್ಕೂ ಕೂಡ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ, ನಾನು ಹೋಗೋಕ್ಕಾಗ್ತಿರ್ಲಿಲ್ಲ. ಅವರಪ್ಪ ಕರ್ಕೊಂಡು ಹೋಗ್ಬೇಕಿತ್ತು, ಬಟ್ ಅವರಪ್ಪ ಕರ್ಕೊಂಡು ಹೋಗೋಕ್ಕೆ ಟೈಮ್ ಸಿಗಲಿಲ್ಲ. ಹಾಗಾಗಿ ಸಾಯಂಕಾಲ ಅವರು ಅಂಗಡಿಗೆ ಹೋಗ್ಬಿಟ್ರು. ಮಧ್ಯಾಹ್ನದ ಹೊತ್ತು ಯಾವ ದೇವಸ್ಥಾನಗಳು ತೆಗ್ದಿರಲ್ಲ ಅಂತೇಳಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಲಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಪಲಾವ್ ಕೂಡ ರೆಡಿ ಆಯಿತು. ಅವಳಿಗೆ ಏನೋ ಒಂಥರ ಖುಷಿ, ಇವತ್ತು ಬರ್ಡೇ, ಮತ್ತು ಸ್ಕೂಲಲ್ಲೆಲ್ಲ ಚಾಕ್ಲೇಟ್ ಕೊಡ್ಬೋದು. ಅವಳಿಗೆ ಸ್ವಲ್ಪ ಈಗ ಚಿಕ್ಕವಳಲ್ವಾ, ಹಾಗಾಗಿ ಸ್ವಲ್ಪ ಸೆಲೆಬ್ರೇಷನ್ ಜಾಸ್ತಿ ಅನ್ನೋ ಥರ. ಅಂದರೆ ಮನೆ ಹತ್ರಕ್ಕಿಂತ ಸ್ಕೂಲಲ್ಲಿ ಎಲ್ಲರಿಗೂ ಚಾಕ್ಲೇಟ್ ಕೊಡೋಕೆ ಹೋಗೋದು, ಸ್ಕೂಲು ಟೀಚರ್ಸ್ಗೆಲ್ಲ ಕೊಡೋದು, ಅದೇ ಅವಳಿಗೆ ಖುಷಿ ಅಂದರೆ ಖುಷಿ. ಇನ್ನು ನಮ್ಮ ಶ್ರಾವಣಿಗೆ ಈಗ 12 ತುಂಬಿ 13 ರನ್ನಿಂಗಿಗೆ ಬೀಳ್ತು ಅಂತಲೇ ಹೇಳ್ಬೋದು. ಅದು ಎಷ್ಟು ಬೇಗ ಆಯಿತೋ ಗೊತ್ತಿಲ್ಲ, 12 ವರ್ಷ ಅಂತಲೇ ಗೊತ್ತಾಗ್ತಾ ಇಲ್ಲ. ಈಗ ಅವಳೆ ಇನ್ನೂ ಒಂಥರ ಮೆಮೊರೀಸ್ ಅದು. ಇನ್ನು ನನಗೆ ಈಗ ಚಿಕ್ಕ ಪಾಪು ಕರ್ಕೊಂಡು ಗಾರ್ಮೆಂಟ್ಸ್ಗೆ ಹೋಯ್ತಿದ್ದು ಅದೆಲ್ಲ ಇನ್ನೂ ಒಂದೊಂದು ಸ್ವಲ್ಪ ಹಾಗೆ ಗ್ಯಾಪ್ನಕ್ಕಿದೆ. ಇನ್ನು ಈ ಮನೆಗೆ ಬಂದಾಗೂ ಶ್ರಾವಣಿಗೆ ಆಗ 3ನೇ ಕ್ಲಾಸ್ ಹುಡುಗಿ, ಇವಾಗ ಅವಳು 7th. ಹಾಗಾಗಿ ಅದು ಎಷ್ಟು ಬೇಗ ದೊಡ್ಡವಳಾದ್ಲು ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾಗೆ ಸುಮಾರು ಜನ ವಿಶ್ ಮಾಡಿದ್ರಿ ಶ್ರಾವಣಿಗೆ. ರಾಘು ಬರ್ಡೇಗಿಂತನೂ ನನ್ನ ಮಗಳು ಬರ್ಡೇಗೆ ಸಖತ್ ಜನ, ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ಜನ, ವಾಟ್ಸಪ್ಪಲ್ಲಿ ಒಂದಷ್ಟು ಜನ, ಸುಮಾರು ಜನ ವಿಶ್ ಮಾಡಿದ್ರಿ. ಎಲ್ಲರಿಗೂ ಕೂಡ ತುಂಬ thanks ಅಂತಲೇ ಹೇಳ್ತೀನಿ. ಈ ವಿಡಿಯೋ ಲೇಟಾಗಿ ಅಪ್ಲೋಡ್ ಆಗ್ತಿದೆ ಅಷ್ಟೇ. ನಿನ್ನ ಬಿಸಿ ಇತ್ತು ಬಾತು, ಹಾಗಾಗಿ ನನ್ನನ್ನೇ ತಿನ್ಸಮ್ಮ ಅಂತೇಳಿ ತಿನ್ನಿಸ್ಕೊತಾ ಇದ್ದಾಳೆ. ಅವಳಿಗೆ ಈ ಥರ ಎಕ್ಸೈಟ್ಮೆಂಟ್ ಜಾಸ್ತಿ ಆದಾಗ ಊಟನೂ ಬೇಡ ಏನೂ ಬೇಡ, ಹಾಗೆ ಹೋಗ್ತೀನಿ ಅನ್ನೋ ಥರ ಇರ್ತಾಳೆ. ಇನ್ನು ಬರ್ಡೇ ಔಟ್ಪುಟ್ ಇದು. ಒಂದು ಶೂಸ್ ಕೂಡ ಕೊಡಿಸಿದ್ದೀನಿ. ಇದ್ರದ್ದು ಶೂಸ್ದು ಮತ್ತು ಸರದ್ದೆಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದು ರೀಲ್ಸ್ ಮಾಡಿ. ನಿಮ್ಗೆ ಏನಾದರೂ ಬೇಕು ಅಂದರೆ ಅಲ್ಲಿ ಪರ್ಚೇಸ್ ಮಾಡಿ. ಶೂ ಅಂತೂ ತುಂಬ ಚೆನ್ನಾಗಿತ್ತು, ಫ್ಲಿಪ್ಕಾರ್ಟಿಂದ ತರಿಸಿದ್ದೆ. ನಿಮ್ಗೇನಾದರೂ ಬೇಕು ಅಂದರೆ ನೀವು ಅಲ್ಲಿ ಒಂದೊಂದ್ಸಲ ಚೆಕ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಇದೇ ID ಇರುತ್ತೆ, Arasi mane vlogs ಅಂತಲೇ, ಅಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. ನಿನ್ನ ಸ್ಕೂಲೆಲ್ಲ ಮುಗಿಸ್ಕೊ ಬಂದಮೇಲೆ ಇವತ್ತು ಅವ್ರ ಸ್ಕೂಲಲ್ಲಿ 7 ಜನದ ಬರ್ಡೇ ಇತ್ತಂತೆ. ಹಾಗಾಗಿ ಎಲ್ಲರಿಗೂ ಈ ಥರದೊಂದು ಪೇಪರಿಂದ ಮಾಡಿರೋ ಹೂ ಒಂದೊಂದು ಫ್ಲವರ್ನ ಕೊಡ್ತಾರಂತೆ, ಇಲ್ಲಾಂದರೆ ಫ್ಲವರ್ದು ಬಂಚ್ ಏನೋ ಇತ್ತಂತೆ, ಆ ಥರದ್ದು ಕೊಟ್ಟರು ಅಮ್ಮ ಅಂತೇಳಿ ಅದನ್ನ ಇಟ್ಕೊಂಡು ಆಟ ಆಡ್ತಿದ್ದಾಳೆ. ಇನ್ನು ರಾಘು ಸಾಯಂಕಾಲ ಆಗಲ್ಲ, ಮಧ್ಯಾಹ್ನನೇ ಊಟಕ್ಕೆ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ. ನನಗೆ ಶ್ರಾವಣಿಗೆ ನಾನು ಹಾಕಿರೋ ಟೆಡಿ ಬೇರ್ದು ಟೀ ಶರ್ಟ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಅಮ್ಮ ಅದನ್ನೇ ಹಾಕು, ಅಮ್ಮ ಅದನ್ನೇ ಹಾಕು ಅಂತೇಳಿ ಹಾಕಿಸ್ಕೊಂಡಿದ್ದಾಳೆ. ಅವಳಿಗೆ ನನ್ನ ಡ್ರೆಸ್ಗಳಂದರೆ ತುಂಬ ಇಷ್ಟ. ಅವಳು ಯಾವಾಗಲೂ ಹೇಳ್ತಾ ಇರ್ತಾಳೆ, ನನಗೆ ಯಾವ್ದು ಚೆನ್ನಾಗಿ ಕಾಣಿಸ್ತಿರುತ್ತೋ ಅದನ್ನು ಅಮ್ಮ ಇದನ್ನ ಹಾಳು ಮಾಡಬೇಡ, ನಾನು ದೊಡ್ಡವಳಾದ್ಮೇಲೆ ನಾನು ಹಾಕ್ಕೊತೀನಿ, ಇಟ್ಟಿರು ಇಟ್ಟಿರು ಅಂತೇಳಿ. ಯಾಕಂದರೆ ನಾನು ಸುಮಾರು ಗೌನು ಮತ್ತು ಗ್ರ್ಯಾಂಡ್ ಡ್ರೆಸ್ಗಳು ನನಗಾಗೋದಿಲ್ವಲ್ಲ, ಅದೆಲ್ಲ ಒಂದು ಬ್ಯಾಗ್ ಹಾಕಿ ಮೇಲೆ ಇಟ್ಟಿದ್ದೀನಿ, ಶ್ರಾವಣಿಗೆ ಆಗುತ್ತೆ ಅಂತೇಳಿ. ಅವತ್ತಿಗೆ ಹಾಕೊತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಬಟ್ ನನಗೆ ಯಾವುದು ಟೈಟ್ ಆಗುತ್ತೋ ಅದನ್ನೆಲ್ಲ ನಾನು ಜಾಸ್ತಿ ದಿವಸ ಹಾಕೊಂಡಿರಲ್ವಲ್ಲ, ಅದನ್ನೆಲ್ಲ ನಾನು ಇಟ್ಕೊಂಡಿದ್ದೀನಿ, ಯಾರಿಗೂ ಕೊಟ್ಟಿಲ್ಲ. ಹಾಗಾಗಿ ಆ ಥರ ಹೇಳ್ತಿರ್ತಾಳೆ. ನಿನ್ನ ಹೋಟೆಲ್ ಕಡೆಗೆ ಹೋಗ್ತಾ ಇದ್ದೀವಿ, ನೀನೇನೋ ದಸರಾ ಸ್ಟಾರ್ಟ್ ಆಗಿ, ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ 3 ದಿವಸನ 4 ದಿವಸನ ಆಗೋಗಿರುತ್ತೆ ನವರಾತ್ರಿ ಅಂತಲೇ ಹೇಳ್ಬೋದು. ಇನ್ನು ನಾವು ಹೋಗೋ ದಿವಸ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಅವರು ಚೆಕ್ ಮಾಡ್ಕೊತಾ ಇದ್ರು. ಆ ವೈರಿಂಗ್ ಎಲ್ಲನೂ ಕೂಡ ನೋಡಿ ಎಲ್ಲ ಕಡೆ. ಇದು ಬಿಗ್ ಬಜಾರ್ ಅಲ್ಲ, ಹಳೆ ಬಿಗ್ ಬಜಾರ್ ಇತ್ತಲ್ಲ, ಆ ರೋಡಲ್ಲಿ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕೊಂಡು ಚೆಕ್ ಮಾಡ್ತಾಯಿದ್ರು. ಇನ್ನು ಶ್ರಾವಣ್ಯ ಅವಳು ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ಹೋಟೆಲ್ಸ್ಗಳನ್ನ ನೋಡ್ಕೊಂಡಿದ್ಲು, ಯಾವ ಹೋಟೆಲ್ಸ್ಗೆ ಹೋಗ್ಬೇಕು ಅಂತ. ಫಸ್ಟ್ ಹೋಗಿದ್ದು ಹೋಟೆಲ್ಸಲ್ಲಿ ಬರೀ ಇದು ಪಿಜ್ಜಾ, ಬರ್ಗರು, ನೂಡಲ್ಸು ಆ ಥರದ್ದು. ಬಟ್ ಅಲ್ಲಿ ವೆಜ್ ಇತ್ತು, ಬಟ್ ವೆಜ್ ಬೇಡ ಅಂತೇಳಿ ನಾವು ನಾನ್ ವೆಜ್ಗೆ ರಿಂಗ್ ರೋಡ್ ಪಕ್ಕದಲ್ಲೇ ಒಂದು ಹೋಟೆಲ್ ಹೊಸ್ದಾಗಿ ಓಪನ್ ಆಗಿತ್ತು, ಆ ಹೋಟೆಲ್ಗೆ ಹೋಗೋಣ ಅಂತೇಳಿ ಹೋದ್ವಿ. ಇನ್ನು ಒಳಗಡೆ ಹೋಗ್ತಿದ್ರೆ ಅಂತೂ ತುಂಬ ಚೆನ್ನಾಗಿತ್ತು. ಇದ್ರ ವಾತಾವರಣ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತಾಯಿತ್ತು. ಇನ್ನು ಇಲ್ಲಿಗೆ ಸಾಯಂಕಾಲ ಟೈಮ್ ಬಂದರೆ ಸ್ನ್ಯಾಕ್ಸ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಅನ್ಸುತ್ತೆ, ಅಷ್ಟು ಐಡಿಯಾ ಇಲ್ಲ. ಹಾಗಾಗಿ ನಾವು ಮೇಲ್ಗಡೆ ಹೋದ್ವಿ. ಇಲ್ಲಿ ಇನ್ನು ಅಂದರೆ ಮಧ್ಯಾಹ್ನ ಟೈಮ್ ಅಲ್ವಾ, ಬಿಸಿಲು ಬಂದರೆ ಕಷ್ಟ ಆಗುತ್ತೆ ಅಂತೇಳಿ ಸ್ವಲ್ಪ ಮೇಲ್ಗಡೆ ಚೆನ್ನಾಗಿರುತ್ತೆ ಅಂತೇಳಿ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಶ್ರಾವಣಿಗಂತೂ ತುಂಬಾ ಇಷ್ಟ ಆಯಿತು ಈ ಪ್ಲೇಸು. ಊಟಕ್ಕಿಂತ ಹೆಚ್ಚಾಗಿ ಪ್ಲೇಸ್ ಚೆನ್ನಾಗಿತ್ತು ಅಂತಲೇ ಅವಳಿಗೆ ಇಷ್ಟ ಆಯಿತು. ಹಾಗೆಯೇ ನಾವು ಹೋದ ತಕ್ಷಣನೂ ಕೂಡ ಒಂದೆರಡು ಸ್ಟಾರ್ಟರ್ಸು ಮತ್ತು ಬಿರಿಯಾನಿನ ಆರ್ಡರ್ ಮಾಡ್ಕೊಂಡ್ವಿ. ಪರವಾಗಿಲ್ಲ, ಓಕೆ ಓಕೆ ಆಗಿತ್ತು, ತುಂಬ ಚೆನ್ನಾಗಿತ್ತು, ತುಂಬ ಕೆಟ್ಟದಾಗಿತ್ತು ಅಂತ ಏನಿಲ್ಲ. ಪರವಾಗಿಲ್ಲ, ಒಂದ್ಸಲ ಹೋಗ್ಬೋದು ಅಂತಲೇ ಹೇಳ್ಬೋದು. ಇದು ರಿಂಗ್ ರೋಡ್ ಪಕ್ಕದಲ್ಲೇ ಇದೆ. ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಶ್ರಾವಣ್ಯನ ನೋಡಿ ಅವರಪ್ಪ ಫೋಟೋಸ್ ತೆಗಿತಿದ್ದಾರೆ. ಆಂಬಿಯನ್ಸ್ ಚೆನ್ನಾಗಿತ್ತಲ್ವ, ಹಾಗಾಗಿ ಫೋಟೋಸು ವೀಡಿಯೋಸ್ ಎಲ್ಲ ಫುಲ್ ತೆಗೆಸ್ಕೊತಾ ಇದ್ಲು. ಅಪ್ಪ ಅಲ್ಲಿ ತೆಗೀರಿ ಇಲ್ಲಿ ತೆಗೀರಿ ಅಂತ. ಇವತ್ತು ಅವಳ ಡೇ ಅಲ್ವಾ, ಹಾಗಾಗಿ ಅವಳು ಹೇಳ್ದಂಗೆಲ್ಲ ಕೇಳ್ತಾನೆ ಇದ್ರು. ನಮ್ದಂತೂ ಒಂದ್ ದಿವಸನೂ ಇಷ್ಟು ಒಂದು ಇಂಟ್ರೆಸ್ಟ್ ಕೊಟ್ಟು ಒಂದು ಫೋಟೋ ವೀಡಿಯೋ ತೆಗಿಯಲ್ಲ, ಮಗಳಿಗಾದ್ರೆ ಚೆನ್ನಾಗಿ ತೆಗಿತಿದ್ದೀರಾ ಅಂತೇಳಿ ರೇಗಿಸ್ಕೊಂಡು. ಮೀನು ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ಕಲರ್ಫುಲ್ ಆಗಿದ್ದಾವೆ ಫಿಶ್ಗಳು. ಅದ್ರ ಜೊತೆ ಎಲ್ಲ ಸ್ವಲ್ಪ ಶ್ರಾವಣ್ಯ ಫೋಟೋಸು ಮತ್ತು ಆಟ ಆಡಿಕೊಂಡು ಈಗ ನಾವು ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಹೋಟೆಲ್ ಅಂತೂ ಓಕೆ ಓಕೆ ಚೆನ್ನಾಗಿತ್ತು. ತುಂಬ ಅದೇ ಮೊದಲೇ ಹೇಳ್ದಂಗೆ ತುಂಬ ಟೇಸ್ಟ್ ವೈಸಲ್ಲೇ ಹೇಳ್ಬೇಕು ಅಂದರೆ ತುಂಬ ಚೆನ್ನಾಗಿತ್ತು ಅನ್ನಂಗಿಲ್ಲ, ವಾತಾವರಣ ಎಲ್ಲ ತುಂಬ ಚೆನ್ನಾಗಿತ್ತು. ಇನ್ನು ಅಲ್ಲಿಂದ ಬಂದಮೇಲೆ ಅವರಪ್ಪ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ನೀನು ಕೇಕ್ ತರಲಿಲ್ಲ ಅಂದರೆ ಸ್ವಲ್ಪ ಬೇಜಾರಾಗ್ಬಿಡ್ತಾಳೆ ಅಂತೇಳಿ ಒಂದು ಹಾಫ್ kg cake ತೊಗೊಬಂದ್ವಿ. ಯಾಕಂದರೆ ರಾಘು ಬರ್ಡೇಲೂ ಕೂಡ ತಿಂದಿದ್ವಿ, ಸುಮ್ಮನೆ ಏನಕ್ಕೆ ಕೇಕು ಎಲ್ಲ. ನನಗೆ ಕೇಕ್ ಅಂದರೆ ಅಷ್ಟೊಂದೇನು ಇಷ್ಟ ಇಲ್ಲ. ಬಟ್ ಇತ್ತೀಚೆಗೆ ನಮ್ಮ ಇಲ್ಲಿ JP ನಗರದ ಬೇಕ್ರಿಗಳಲ್ಲಿ ಬರೀ ಕ್ರೀಮ್ನೇ ಹಾಕ್ಬಿಟ್ಟಿರ್ತಾರೆ, ಒಂದಡಿ ಕ್ರೀಮ್ ಹಾಕಿರ್ತಾರೆ, ಅದನ್ನೇ ರೇಗಿಸ್ಕೊತಾ ಇದ್ವಿ ಇಲ್ಲಿ. ನಾ ಕೇಕ್ ತಂದು ಸಿಂಪಲಾಗೆ ಬರ್ಡೇನ ಮುಗಿಸ್ಕೊಂಡ್ವಿ. ಇಷ್ಟೇ ಈ ವರ್ಷದ ಬರ್ಡೇ. ಅವಳಿಗೂ ತುಂಬ ಖುಷಿ ಆಯಿತು, ಅವಳು ಕೇಳಿದ್ದು ಡ್ರೆಸ್ಸು ಮತ್ತು ಗಿಫ್ಟು, ಅವಳು ಕೇಳಿದ್ದು ಹೋಟೆಲಲ್ಲೆಲ್ಲ ಕೊಡಿಸಿದ್ದಕ್ಕೆ.
ಅವಳು ಮೊದಲೇ ಹೇಳಿದ್ಲು ಎಲ್ಲರನ್ನೂ ಕರೆದು ಇದು ಬೇಡ ಅಮ್ಮ ಅಂತ. ಮಕ್ಕಳು ದೊಡ್ಡವರಾಗ್ತಾ ದೊಡ್ಡವರಾಗ್ತಾ ಅದೇ ಅಂತ ಅನಿಸುತ್ತೆ. ಸ್ವಲ್ಪ ವರ್ಷ ಬಿಡ್ತಾರೆ, ಆಮೇಲೆ ಇನ್ನು ಕಾಲೇಜಿಗೆ ಹೋದ್ಮೇಲೆ ಅವ್ರ ಗ್ಯಾಂಗ್ಗಳ ಜೊತೆ ಮಾಡ್ಕೊತಾರೆ. ಈಗ ಅವಳು ಸದ್ಯಕ್ಕೆ ಬೇಡ ಎಲ್ಲರನ್ನೂ ಕರೆದು ಮಾಡೋದು ಅಂತೇಳಿ ಹೇಳಿದ್ಲು. ಹಾಗಾಗಿ ನಾವೇನು ಬಿಟ್ಬಿಟ್ಟಿದ್ವಿ. ಹೋದ ವರ್ಷನೂ ಕೂಡ ಏನು ಅಷ್ಟೇನು ಕರೆದೆಲ್ಲ ಮಾಡಿರಲಿಲ್ಲ, ಇಲ್ಲೊಂದು 4-5 ಜನ ಕರೆದು ಮಾಡಿದ್ವಿ ಅಷ್ಟೇ. ಇನ್ನು ಬರ್ಡೇ ಮುಗಿದ 2 ಡೇಸ್ಗೆ ರಜಾ ಸಿಕ್ತು. ಹಾಗಾಗಿ ನಮ್ಮೂರಲ್ಲಿ ಮಾರ್ಲಮ್ಮಿ ಹಬ್ಬ ಅಂತೇಳಿ ಮಾಡ್ತೀವಿ, ಕೆಲವು ಕಡೆ ಪಕ್ಷ ಅಂತ ಕರೀತಾರೆ. ಆ ಹಬ್ಬಕ್ಕೆ ಹೋಗೋಣ, ನೀನೇನೋ ರಜಾ ಸಿಕ್ಕಿದೆಯಲ್ಲ ಒಂದೆರಡು ದಿನ ಇದ್ದು ಬರೋಣ ಅಂತೇಳಿ ನಾನು ಶ್ರಾವಣಿ ಇಬ್ಬರೂ ಕೂಡ ಹೊರಟಿದ್ದೀವಿ. ರಾಘು ನಮ್ಮನ್ನು ಬಸ್ ಸ್ಟಾಪಿಗೆ ಡ್ರಾಪ್ ಮಾಡ್ತಿದ್ದಾರೆ. ರಾಘು ಬರ್ತಾ ಇಲ್ಲ, ಯಾಕಂದರೆ ಈಗ ಸ್ವಲ್ಪ ದಿನದಲ್ಲಿ ಶಿವನ ಹಬ್ಬ ಮಾಡಿದ್ವಲ್ಲ, ಹಾಗಾಗಿ ಯಾಕೆ ಬಂದಿದ್ರು. ಮತ್ತು ನಾವು ಒಂದೆರಡು ದಿವಸ ಇದ್ದು ಬರ್ತೀವಲ್ವ, ಅವರು ಆದರೆ ಅಂಗಡಿಗೆ ಹೋಗಬೇಕು ಅಂತೇಳಿ ಬರೋದಿಲ್ಲ. ಹಾಗಾಗಿ ನಮ್ಮನ್ನ ಮೈಸೂರಿಗೆ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡೋದಕ್ಕೆ ಅಂತೇಳಿ ಹೋಗ್ತಿದ್ದಾರೆ. ನಾನು ಹೋಗ್ತಿರೋದು ಶನಿವಾರ, ಅಟ್ಲೀಸ್ಟ್ ಮಂಗಳವಾರನಾದರೂ ಬರ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ನಾನು ಬರೋಷ್ಟರಲ್ಲಿ ನವರಾತ್ರಿನೂ ಕೂಡ ಸ್ಟಾರ್ಟ್ ಆಗಿರುತ್ತೆ, ದಸರಾ ಎಲ್ಲ ಆಹಾರ ಮೇಳ, ಫ್ಲವರ್ ಶೋ ಎಲ್ಲ ಕೂಡ ಓಪನ್ ಆಗಿರುತ್ತೆ, ಲೈಟಿಂಗ್ಸ್ ಕೂಡ ಓಪನ್ ಆಗಿರುತ್ತೆ. ಇಷ್ಟಿರೋದಿಲ್ಲ ಟ್ರಾಫಿಕ್ಕು, ಇನ್ನೂ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಲ್ಲ ಕಡೆನೂ ಬ್ಯಾರಿಕೇಡ್ ಹಾಕಿದ್ದಾರೆ, ರೋಡ್ ಕೂಡ ದಾಟೋದಿಕ್ಕೆ ಬಿಡೋದಿಲ್ಲ ಇಲ್ಲಿ. ಹೋದ ಸಲ ನಾನು ಶ್ರುತಿ ಇಲ್ಲಿ ಬಂದು ಅರಮನೆಯಿಂದ ಎಕ್ಸಿಬಿಷನ್ಗೆ ಹೋಗೋಣ ಅಂತೇಳಿ ಅಂಡರ್ಗ್ರೌಂಡ್ನ ನಾವು ಯೂಸ್ ಮಾಡ್ದೇನೆ ಹಂಗೆ ಬಂದ್ಬಿಟ್ವಿ. ಬಟ್ ಉದ್ದಕ್ಕೂ ನಡ್ಕೊಂಡೋಗಿ ಎಲ್ಲೋ ಒಂದು ಕಡೆ ಡೆಡ್ ಎಂಡ್ ತೊಗೊಂಡು ವಾಪಸ್ ಬಂದಿದ್ದೀವಿ. ಆ ಥರ ಎಲ್ಲೂ ಕೂಡ ನಿಮಗೆ ರೋಡೆಲ್ಲ ಕ್ರಾಸ್ ಮಾಡೋದಕ್ಕೆ ಜಾಸ್ತಿ ಅವಕಾಶಗಳು ಇರೋದಿಲ್ಲ. ಇನ್ನು ನಾವು ಬರೋಷ್ಟರಲ್ಲಿ ಮೈಸೂರೇ ಒಂದು ವೆದರೇ ಒಂಥರ ಚೇಂಜ್ ಆಗಿಬಿಟ್ಟಿರುತ್ತೆ, ಫುಲ್ಲು ಟ್ರಾಫಿಕ್ಕು ಎಲ್ಲ ಆಗ್ಬಿಟ್ಟಿರುತ್ತೆ. ಹಾಗೆ ನಾವು ಕೂಡ ಊರಿಗೆ ಬಂದು ತಲುಪಿದ್ವಿ. ಊರಿಗೆ ಬಂದರೆ ವೆದರೇ ಒಂಥರ ಚೇಂಜು ಎಲ್ಲ ಕಡೆ. ನಾವು ಹೋದ ಸಲ ಬಂದಾಗ ನಾಟಿ ಹಾಕಿದ್ರು, ಇವಾಗ ಎಲ್ಲ ಗ್ರೀನ್ ಗ್ರೀನಾಗೆ ಕಾಣಿಸ್ತಿತ್ತು, ತುಂಬ ಚೆನ್ನಾಗಿತ್ತು. ಇನ್ನು ಅಲ್ಲಿಂದ ನಾವು ಊರ ಕಡೆಗೆ ಬಸ್ ಸ್ಟಾಪ್, ಊರಿನ ಬಸ್ ಸಿಗಲಿಲ್ಲ, ಹಾಗಾಗಿ ಬಸ್ ಸ್ಟಾಪಿಗೆ ಬಂದು ನಮ್ಮ ಅಕ್ಕನ ಮಗ ಕರ್ಕೊಂಡು ಹೋಗ್ತಿದ್ದಾನೆ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you.